ಬಿಜೆಪಿ ಅಧಿಕಾರಕ್ಕೆ ಬಂದರೆ ಮೋದಿಯವರ ಮೊದಲ ನೂರು ದಿನದ ಗುರಿ ಏನಾಗಿರಬಹುದು? ಭಾರತದ ಲೋಕಸಭಾ ಚುನಾವಣೆಗಳು ಮುಗಿದಿದೆ. ಚುನಾವಣಾ ಫಲಿತಾಂಶ ಹೇಗಿರಬಹುದು ಎನ್ನುವ ದಿಕ್ಸೂಚಿಯೂ ಕೂಡ ಸಿಕ್ಕಿದೆ. ಅದರಲ್ಲೂ ಕೊನೆ ಹಂತದ ಮತದಾನ ಮುಗಿದ ಕ್ಷಣದಿಂದ ಮಾಧ್ಯಮಗಳಲ್ಲಿ ಪ್ರಕಟವಾದ ಚುನಾವಣಾ ಮತಗಟ್ಟೆ ಸಮೀಕ್ಷೆಗಳು ಬಹುತೇಕ ಮತ್ತೆ ಬಿಜೆಪಿ ನೇತೃತ್ವದ ಎನ್ಡಿಎ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರಲಿದೆ ಎನ್ನುವಂತಹ ಭವಿಷ್ಯವನ್ನ ನುಡಿದಿದೆ. ಅದರಲ್ಲೂ ಮೋದಿ ಅವರೇ ಮತ್ತೆ ಪ್ರಧಾನಿಯಾಗಬಹುದು ಎನ್ನುವ ಚರ್ಚೆ ಕೂಡ ಜೋರಾಗಿ ಇದೆ. ಈಗಾಗಲೇ ಎರಡು ಅವಧಿಯಲ್ಲಿ ದೇಶದ ನಿರ್ದಿಷ್ಟ ಪ್ರಗತಿಗೆ ಯೋಜನೆಗಳನ್ನು ಹಾಕಿಕೊಂಡು ಅದನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಿರುವಂತಹ ಮೋದಿ ಹಾಗೆ ಅವರ ತಂಡದ ಮೂರನೇ ಅವಧಿ ಆಡಳಿತ ಹೇಗಿರಬಹುದು, ಅದಕ್ಕಿಂತಲೂ ಮೊದಲ ನೂರು ದಿನಕ್ಕೆ ಮೋದಿ ಏನೇನು ಯೋಜನೆಯನ್ನ ಹಾಕಿಕೊಂಡಿರಬಹುದು ಎನ್ನುವ ಚರ್ಚೆಗಳು ನಡೀತಾ ಇದೆ. ಎಲ್ಲ ವಲಯದಲ್ಲೂ ಕೂಡ ಈ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಹಿಂದಿನ ಎರಡು ಅವಧಿಯಲ್ಲಿ ಗೆದ್ದಾಗಲೂ ಮೋದಿಯವರು ತಮ್ಮ ತಂಡದ ಮೊದಲ ನೂರು ದಿನಗಳ ಗುರಿ ಮತ್ತು ಜಾರಿಯ ಪ್ರಯತ್ನವನ್ನ ಮಾಡಿದ್ರು. ಅದೇ ರೀತಿ ಜಮ್ಮು ಕಾಶ್ಮೀರದ ಅಮರನಾಥ ದೇವಾಲಯಕ್ಕೆ ಕೃಷ್ಣಶಿಲೆಯ ನಂದಿ ವಿಗ್ರಹ, ಮೈಸೂರು ಶೈಲಿಯ ಮೂರ್ತಿ ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜ್ ಈಗಾಗಲೇ ಚುನಾವಣೆಗೆ ಹೋಗುವ ಮುನ್ನವೇ ಪ್ರಧಾನಿ ನರೇಂದ್ರ ಮೋದಿಯವರು ಬಿಜೆಪಿ ಮೂರನೇ ಅವಧಿಗೆ ಅಧಿಕಾರಕ್ಕೆ ಬಂದರೆ ವಿಕಸಿತ್ ಭಾರತ ಎರಡು ಸಾವಿರದ ನಲವತ್ತೇಳಕ್ಕಾಗಿ ಯೋಜನೆ ರೂಪಿಸಲಿದೆ ಅಂತ ಹೇಳಿದರು. ಅಂದರೆ ಭಾರತದ ಶತಮಾನೋತ್ಸವದ ಹೊತ್ತಿಗೆ ಏನೇನು ಯೋಜನೆಗಳು ಜಾರಿಯಾಗಬೇಕು ಎನ್ನುವುದನ್ನು ಉಲ್ಲೇಖಿಸಿದ್ರು. ಇದಾದ ಚುನಾವಣೆಯ ನಂತರ ಹಲವಾರು ಭಾಗಗಳಲ್ಲಿ ಇದೇ ವಿಚಾರವನ್ನ ಮೋದಿ ಪ್ರಸ್ತಾಪ ಮಾಡಿದ್ರು. ಮೊದಲ ಎರಡು ಅವಧಿಯಲ್ಲಿ ಮೋದಿ ಅಧಿಕಾರಕ್ಕೆ ಬಂದ ನೂರು ದಿನದಲ್ಲಿ ಆಗಿರಬೇಕಾದ ಆದ್ಯತೆ ಯೋಜನೆಗಳು, ಸಚಿವರು, ಅಧಿಕಾರಿಗಳಿಗೆ ಮೋದಿ ಗುರಿಯನ್ನ ನಿಗದಿಪಡಿಸಿದ್ದಾರೆ. ಇನ್ನು ಮೊದಲ ನೂರು ದಿನದಲ್ಲಿ ಏನೇನು ಮಾಡಬೇಕು, ಅದಕ್ಕೆ ಸಿದ್ಧತೆ ಹೇಗಿರಬೇಕು, ತಂಡದಲ್ಲಿ ಯಾರು ಇರಬೇಕು ಎನ್ನುವುದನ್ನೆಲ್ಲ ಮೋದಿಯವರು ಹಿರಿಯ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನ ನೀಡಿದ್ದಾರೆ. ಹಾಗಾದರೆ ನೂರು ದಿನದ ಅಜೆಂಡಾ ಏನಿರಬಹುದು? U P S C foundation ಕೋರ್ಸ್ಗಳನ್ನು ಬದಲು ಮಾಡುವುದು, ಹಾಗೆ ಹಲವಾರು ವರ್ಷಗಳಿಂದ ಹಿಂದಿನ ರೀತಿಯಲ್ಲಿಯೇ ಪರೀಕ್ಷೆಗಳು ನಡೀತಾ ಇದ್ದು ಇದನ್ನು ಮರುಪರಿಶೀಲಿಸುವುದು ಸೇರಿದೆ. ಭಾರತದಲ್ಲಿ I A S, I P S, I F S ಹಾಗೆ ಇದರ ಸಹಿತ ಪ್ರಮುಖ ನಾಗರಿಕ ಸೇವಾ ಅಧಿಕಾರಿಗಳ ಆಡಳಿತ ಕಾರ್ಯಶೈಲಿಯ ರೇಟಿಂಗ್ ಇಲ್ಲ. ಇದಕ್ಕೊಂದು ರೂಪವನ್ನು ನೀಡಿ ಅಧಿಕಾರಿಗಳ ಕಾರ್ಯಕ್ಷಮತೆಯನ್ನು ವೃದ್ಧಿಪಡಿಸುವುದು ಯೋಜನೆಗೆ ಸೇರ್ಪಡೆಯಾಗಬಹುದು. ದೇಶದಲ್ಲಿ ಒಂದು ದೇಶ ಒಂದು ಚುನಾವಣೆಯಡಿಯಲ್ಲಿ ಲೋಕಸಭೆ ಹಾಗೆ ವಿಧಾನಸಭಾ ಚುನಾವಣೆಗಳನ್ನು ಏಕಕಾಲಕ್ಕೆ ನಡೆಸುವ ಇರಾದೆ ಬಿಜೆಪಿಗೆ ಇದೆ. ಇದನ್ನು ಹೇಳುತ್ತಾ ಬಂದರೆ ಅದಕ್ಕೊಂದು ಹೊಸ ರೂಪ ಸಿಕ್ಕಿಲ್ಲ. ಈ ಕುರಿತು ಯೋಜನೆಯನ್ನ ರೂಪಿಸುವ ಸಾಧ್ಯತೆ ಇದೆ. ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸುವುದು ಬಿಜೆಪಿಯ ಪ್ರಮುಖ ಅಜೆಂಡಾ. ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಆಗಿದ್ರೂ ಕೂಡ ಜಾರಿ ವಿಚಾರದಲ್ಲಿ ಸಾಕಷ್ಟು ನೀತಿ ನಿರೂಪಣೆಗಳು ಇನ್ನೂ ಬಾಕಿ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.